ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಮುಕಳಪ್ಪ, ಉತ್ತರ ಕರ್ನಾಟಕದ ಯೂಟ್ಯೂಬರ್ ಆಗಿರ್ತಕ್ಕಂತಹ ಮುಕಳಪ್ಪ ಮೇಲೆ ಈಗಾಗಲೇ ಒಂದು ದೂರು ದಾಖಲಾಗಿರ್ತಕ್ಕಂಥದ್ದು. ಇಲ್ಲಿ ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಆ ಆರೋಪದ ಬಗ್ಗೆ ಕಳೆದ ವಿಡಿಯೋದಲ್ಲೂ ಕೂಡ ನಾನು ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮಗೆ ನೀಡಿದ್ದೆ. ಆ ಒಂದು ವಿಡಿಯೋ ನೋಡಿಲ್ಲ ಅಂದರೂ ಕೂಡ ಈ ಕೂಡಲೇ ಆ ಒಂದು ವಿಡಿಯೋನ ಕೂಡ ನೋಡಿ. ಈ ಒಂದು ವಿಡಿಯೋದ ಎಂಡ್ ಸ್ಕ್ರೀನಿಗೆ ಆ ಒಂದು ವಿಡಿಯೋನ ಕೂಡ ಇಟ್ಟಿರ್ತೀನಿ. ಸೊ ಈಗ ವಿಷಯಕ್ಕೆ ಬರೋಣ. ಇಲ್ಲಿ ಒಂದು ಕೆಲವೊಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಕಾಡೋದಕ್ಕೆ ಪ್ರಾರಂಭಿಸ್ತವೆ. ಈ ಒಂದು ವ್ಯಕ್ತಿ ಸುಳ್ಳು ದಾಖಲೆಗಳನ್ನು ಯಾವ ಕಾರಣಕ್ಕಾಗಿ ನೀಡಿದ? ಅದೇ ರೀತಿಯಾಗಿ ತಾಯಿ ಮುಂದೆ ಗಾಯತ್ರಿ ಕೂಡ ಒಂದಿಷ್ಟು ಮಾತುಗಳನ್ನು ಹೇಳ್ತಾರೆ. ಅವನಿಗೆ ಕಮಿಷನರ್ ಲಿಂಕ್ ಇದೆ, ಕಮಿಷನರ್ ಸಾಹೇಬ್ರು ಅವನ ಜೊತೆಗಿದ್ದಾರೆ, ಅವನು ಮನಸ್ಸು ಮಾಡಿದ್ರೆ ನಿಮ್ಮನ್ನು ಕೂಡ ಒಳಗೆ ಹಾಕಿಸಬಹುದು, ಈ ರೀತಿಯಾಗಿ ಬೆದರಿಕೆಯನ್ನ ಹಾಕಿದ್ಲು ಅಂತ ಸ್ವತಃ ಅವರ ತಾಯಿನೇ ಹೇಳಿಕೊಂಡಿರ್ತಕ್ಕಂತಹ ವಿಡಿಯೋಗಳು ವೈರಲ್ ಆಗಿರ್ತಕ್ಕಂತಹದ್ದು. ಈ ಕುರಿತಾಗಿ ಕಮಿಷನರ್ ಮುಂದಿನ ದಿನದಲ್ಲಿ ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾರೋ ಗೊತ್ತಿಲ್ಲ. ಕಮಿಷನರ್ ಹೆಸರನ್ನ ತಾಯಿಯನ್ನು ಎದುರಿಸುವುದಕ್ಕೆ ಆ ಒಂದು ಮಹಿಳೆ ಬಳಸಿಕೊಂಡಿರೋದು ಕೂಡ ಎಷ್ಟರ ಮಟ್ಟಿಗೆ ಸರಿ ಎಂಬ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರುವಂತಹದ್ದು. ಮದುವೆ ಆಗ್ಬೇಕಾದ್ರೂ ಕೂಡ ಈ ಯುವತಿ ಮನೆಯವರ ಹತ್ರ ಒಂದಿಷ್ಟು ಸುಳ್ಳುಗಳನ್ನ ಹೇಳಿರ್ತಾಳೆ. ಒಂದು ವಿಡಿಯೋದಲ್ಲಿ ಕೂಡ ಅದು ಲಭ್ಯವಾಗ್ತಾ ಇರುವಂತದ್ದು. ಕೆಲವೊಂದಿಷ್ಟು ಬಜರಂಗ ದಳದವರು ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು, ನಾವು ಟ್ರಿಪ್ಗೆ ಹೋಗ್ತಾ ಇದ್ದೀವಿ, ಟ್ರಿಪ್ಗೆ ಹೋಗೋ ಒಂದು ಕಾರಣದಿಂದಾಗಿ ನಾನು ಮನೆಯಲ್ಲಿ ಇರೋದಿಲ್ಲ, ನಾನು ಟ್ರಿಪ್ಗೆ ಹೋಗ್ತೀನಿ ಎಂಬ ಒಂದು ಮಾತನ್ನ ಹೇಳಿ ಅಥವಾ ಮಾಹಿತಿಯನ್ನ ಮನೆಯವರಿಗೆ ನೀಡಿ ಇವರು ಹೋಗಿರ್ತಾರಂತೆ. ತದನಂತರ ಮದುವೆ ಆಗೇ ಬರ್ತಾರಂತೆ. ಮದುವೆ ಆಗ್ಬೇಕಾದಂತಹ ಸಂದರ್ಭದಲ್ಲಿ ಸುಳ್ಳು ದಾಖಲೆಗಳನ್ನ ಅಥವಾ ಫೇಕ್ ದಾಖಲೆಗಳನ್ನ ಕೊಟ್ಟು ಮದುವೆ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತಹದ್ದು. ಈ ರೀತಿಯಾಗಿ ಬಜರಂಗ ದಳದವರು ಕೂಡ ಆರೋಪ ಮಾಡ್ತಾ ಇರುವಂತದ್ದು. ಇನ್ನು ಧಾರವಾಡ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಅವನು ಮದುವೆ ಆಗ್ತೀನಿ ಅಂತಂದ್ರೆ ಸಾಕಷ್ಟು ಜನ ಅವರ ಧರ್ಮದಲ್ಲಿ ಅವನಿಗೆ ಹೆಣ್ಣು ಕೊಡೋದಕ್ಕೆ ಮುಂದೆ ಬರ್ತಾ ಇದ್ರು. ಆದ್ರೆ ಅವನು ಹಿಂದೂ ಧರ್ಮದವರನ್ನೇ ಟಾರ್ಗೆಟ್ ಮಾಡಿಕೊಂಡು ಮದುವೆ ಆಗಿದ್ದಾನೆ. ಹಿಂದೂ ಧರ್ಮದವರೇ ಟಾರ್ಗೆಟ್. ಆ ಒಂದು ಯುವತಿಯ ಮೈಂಡ್ ವಾಶ್ ಮಾಡಿದ್ದಾನೆ. ಅಲ್ಲಿ ಕೆರೆದುಕೊಂಡು ಅವಳನ್ನ ಮೈಂಡ್ ವಾಶ್ ಪೂರ್ತಿಯಾಗಿ ಮಾಡಿ ಆ ಒಂದು ಯುವತಿ ಯಾವ ಮಟ್ಟಿಗೆ ಇದ್ದಾಳಂತಂದ್ರೆ, ಅವನು ನಾಲ್ಕು ಮದುವೆ ಆದ್ರೂ ಕೂಡ ನಾನು ಅವನ ಜೊತೆಗೆ ಬದುಕ್ತೀನಿ, ಅವನ ಜೊತೆನೇ ಇರ್ತೀನಿ ಎಂಬ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾಳೆ ಅಂತ ಬಜರಂಗ ದಳದವರು ಒಂದಿಷ್ಟು ಮಾಹಿತಿಯನ್ನ ಮಾಧ್ಯಮದ ಮುಂದೆ ನೀಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಲ್ಲಿ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಕಾಡ್ತಾ ಇರ್ತವೆ. ಯಾಕೆ ಸುಳ್ಳು ದಾಖಲೆಗಳನ್ನ ಕೊಟ್ಟರು? ಇವರು ಪ್ರೀತಿಸುತ್ತಾರೆ, ಮದುವೆ ಆಗ್ಬೇಕು ಅನ್ಕೋತಾರೆ, ಮದುವೆ ಆಗ್ತಾರೆ, ಅದೇನೋ ಓಕೆ, ಅದು ಧರ್ಮ ಮತ್ತು ಇನ್ನೊಂದು ಏನೋ ಮಗದೊಂದು, ಅದ್ರ ಬಗ್ಗೆ ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂತಂದ್ರೆ ಇಲ್ಲಿ ಮತ್ತೆ ಈ ಒಂದು ವಿಡಿಯೋನ, ಈ ಒಂದು ಮಾಹಿತಿಯನ್ನ ಬೇರೆ ರೀತಿಯಲ್ಲಿ ನೀವು ತಿರುಚಿಕೊಳ್ಳೋದಕ್ಕೂ ಕೂಡ ಹೋಗಬಾರ್ದು. ಈ ವ್ಯಕ್ತಿ ಸುಳ್ಳು ದಾಖಲೆಗಳನ್ನು ನೀಡಿರ್ತಕ್ಕಂಥದ್ದು ಕೂಡ ಮೇಲ್ನೋಟಕ್ಕೆ ಕಾಣುತ್ತೆ. ಯಾಕೆ ಈ ರೀತಿಯಾದಂಥ ಸುಳ್ಳು ದಾಖಲೆಗಳನ್ನ ಕೊಟ್ಟರು ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಅದೇ ರೀತಿಯಾಗಿ ಆ ಒಂದು ಯುವತಿ ಏನಿದ್ದಾಳೆ, ಅದೇ ರೀತಿಯಾಗಿ ಯುವತಿಯು ಕೂಡ ಮನೆಯವರಿಗೆ ಎದುರಿಸ್ತಾಳಂತೆ. ಏನಂತಂದ್ರೆ, ಕಮಿಷನರ್ ಸಾಹೇಬ್ರೆ ಅವನಿಗೆ ಪರಿಚಯ ಇದ್ದಾರೆ, ಮನಸ್ಸು ಮಾಡಿದ್ರೆ ನಿನ್ನನ್ನು ಕೂಡ ಒಳಗೆ ಹಾಕಿಸ್ತಾನೆ ಅನ್ನೋ ಮಟ್ಟಕ್ಕೆ ಆ ಯುವತಿ ಮನೆಯವರಿಗೆ ಬೆದರಿಕೆಯನ್ನ ಹಾಕ್ತಾಳೆ ಅಂತಂದ್ರೆ ಇಲ್ಲಿ ಏನಾಗಿದೆ, ಪೊಲೀಸ್ ಕಮಿಷನರ್ ಹೆಸರನ್ನ ಯಾಕೆ ಬಳಕೆ ಮಾಡಿಕೊಂಡ್ರು? ಸೊ ಈ ರೀತಿಯಾದ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಒಟ್ಟಾರೆಯಾಗಿ ಈ ಒಂದು ಸೆನ್ಸಿಟಿವ್ ಕೇಸ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇರುವಂತದ್ದು. ಇನ್ನು ಈ ಒಂದು ಕೇಸಲ್ಲಿ ಪೊಲೀಸ್ ಕಮಿಷನರ್ ಹೆಸರು ಕೇಳಿ ಬರ್ತಾ ಇರೋದ್ರಿಂದ ಮುಂದಿನ ದಿನದಲ್ಲಿ ಯಾವ ರೀತಿಯಾದಂತಹ ಕ್ರಮವನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತಾರೆ, ಏನಾದರೂ ಇಲ್ಲಿ ಸಮಸ್ಯೆಗಳು ಆಗಿದೆಯಾ, ಇವರ ಹೆಸರನ್ನ ಯಾಕೆ ಬಳಕೆ ಮಾಡಿಕೊಂಡ್ರು, ಯಾಕೆ ಅವರು ಮನೆಯವರಿಗೆ ಎದುರಿಸಿದ್ರ, ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಕಾಡುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನದಲ್ಲಿ ಏನೇನೆಲ್ಲ ಬೆಳವಣಿಗೆಗಳು ಆಗುತ್ತೆ ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಸೊ ಈ ಒಂದು ಪ್ರಕರಣದ ಬಗ್ಗೆ ಸ್ನೇಹಿತರೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.